ಶರಣು ಕೇಳಿರಯ್ಯ, ಬೊಗಸೆ ತುಂಬ ಮೀಸಲ ಭಕ್ತಲೆ ಇವರ ನೆನೆಯಿರಯ್ಯ, ಅಯ್ಯ ಇವರ ನೆನೆಯಿರಯ್ಯ. ನಮಿಸಿರಿ ಇಗೋ.
ಅಂಬೇಡ್ಕರ್ ಇವರು ಶರಣು ಹೇಳಿರಯ್ಯ, ಬೊಗಸೆ ತುಂಬ ಮೀಸಲು ಭಕ್ತಿ ಇವರ ನೆನೆಯಿರಯ್ಯ.
ಅಯ್ಯ ಅಯ್ಯ ಇವರ ನೆನೆಯಿರಯ್ಯ. ಹುಲ್ಲಿನ ಗಾಯವ ಮಾಯಿಸಿ ನಿಲ್ಲುವ ಪೊಗರನ್ನು ಕೊಟ್ಟವರು ಇವರು, ಪೊಗರನ್ನು ಕೊಟ್ಟವರು. ಹುಲ್ಲಿನ ಗಾಯವ ಮಾಯಿಸಿ ನಿಲ್ಲುವ ಪೊಗರನ್ನು ಕೊಟ್ಟವರು ಇವರು, ಪೊಗರನ್ನು ಕೊಟ್ಟವರು. ಹೊಲಸು ಗಲೀಜಲ್ಲಿ ಕಮಲ ಹುಟ್ಟುವ ಪವಾಡ ತೋರಿದವರು, ಪವಾಡ ತೋರಿದವರು.
ಡಾಕ್ಟರ್ ಆರ್ ಮೋಹನ್ ರಾಜಣ್ಣನ್ಗೆ, ಡಾಕ್ಟರ್ ಆರ್ ಮೋಹನ್ ರಾಜಣ್ಣನ್ಗೆ.
ಆರದ ದೀಪ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ. ಮಸಿಯನ್ನು ಬಳಿದ ಮುಖಗಳಿಗೆ ಹೊಳೆಯುವ ಚಿನ್ನವನಿ ಹಚ್ಚಿದೆ, ಹೊಳೆಯುವ ಚಿನ್ನವನಿ ಹಚ್ಚಿದೆ. ಕಾಣದ ಕಣ್ಣಿಗೆ ಕಂಬನಿ ಒರೆಸಿ, ಕಾಣದ ಕಣ್ಣಿಗೆ ಕಂಬನಿ ಒರೆಸಿ, ಬೆಳಕಿನ ಕಿರಣ ನೀನಾದೆ. ಸಾಗರದಲ್ಲಿ ಮುಳುಗಿ ಹೋಗದಾಗೆ, ಸಾಗರದಲ್ಲಿ ಮುಳುಗಿ ಹೋಗದಾಗೆ, ಕೈಯನ್ನು ಬೀಸಿ ಮೇಲೆತ್ತಿದೆ, ಕೈಯನ್ನು ಬೀಸಿ ಮೇಲೆ.
ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ.
ಬಂಡೆಯ ಮೇಲೆ ವಿಗ್ರಹಗಳಿಗೆ ಮಾತು.
ಸಾಕಷ್ಟು ಹೆಮ್ಮೆ ಹಾಗೂ ಗೌರವ. ದಲಿತರ ಪರವಾಗಿ, ದಲಿತರ ದನಿಯಾಗಿ, ದಲಿತರ ಮೋಹನ್ ರಾಜ್ ಅವರಿಗೆ ನಮ್ಮ ಪ್ರಮುಖ ವೇದಿಕೆಗೆ ಬಹಳ ಪ್ರೀತಿಪೂರ್ವಕವಾಗಿ ಬರಮಾಡಿಕೊಳ್ತಾ ಇದ್ದೇನೆ. ದಯವಿಟ್ಟು ಡಾಕ್ಟರ್ ಮೋಹನ್ ರಾಜ್ ಸಾಹೇಬರು ನಮ್ಮ ಪ್ರಮುಖ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಕೂಡ ಚಪ್ಪಾಳೆಯೊಂದಿಗೆ ಅವರನ್ನ ಈಗ ಜ್ಯೋತಿಯನ್ನು ಬೆಳಗಿಸ್ತಾ ಇದ್ದಾರೆ ಮಹನೀಯರು. ಮಾನ್ಯ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕರಾದಂತ ಮಾನ್ಯ ಶ್ರೀನಿವಾಸ್ ರವರ ಜೊತೆಗೂಡಿ ಡಾಕ್ಟರ್ ಮೋಹನ್ ರಾಜ್ ರವರು ದೀಪ ಬೆಳಗಿಸುವ ಮುಖೇನವಾಗಿ ಅಧಿಕೃತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡುತ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಮಹನೀಯರು ನಮ್ಮ ಪ್ರಮುಖ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕು. ಜೊತೆಯಲ್ಲಿ ಡಾಕ್ಟರ್ ಮೋಹನ್ ರಾಜ್ ಅವರ ಜೊತೆಯಲ್ಲಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕರು, ಬಡವರ ಬಂಧು, ಆತ್ಮೀಯರು ಆಗಿರುವಂತಹ ಮಾನ್ಯ A ಶ್ರೀನಿವಾಸಣ್ಣರವರು ಕೂಡ ನಮ್ಮ ಪ್ರಮುಖ ವೇದಿಕೆಯನ್ನ ಕಾಣಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಕೂಗಿ ಹೇಳುವೆ.